ಸೋತ BJP ಮನೆಯಲ್ಲಿ ಸೂತಕ, ಕೈಗೆ ಕೌಂಟರ್, ಜೆಡಿಎಸ್ ಬಿಗ್ ಪ್ಲಾನ್. ನೆಲಕ್ಕೆ ಬಿದ್ರೂ ಮೀಸೆ ಮಣ್ಣಾಗಿಲ್ವಾ? ಇತ್ತೀಚೆಗೆ ನಡೆದ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಅಲ್ಲಿ BJP ಮತ್ತು ಜೆಡಿಎಸ್ ಅತ್ಯಂತ ಹೀನಾತಿ ಹೀನವಾಗಿ ಸೋತು ಸುಣ್ಣವಾಗಿವೆ. ಹೀಗಾಗಿ ಈ ಎರಡು ಪಕ್ಷಗಳಲ್ಲಿ ಆತಂಕ, ಹತಾಶೆ ಮನೆ ಮಾಡಿದೆ. ಅದರಲ್ಲೂ ಡಿಸೆಂಬರ್ ಐದರಂದು ಹಾಸನದಲ್ಲಿ congress ಅದ್ದೂರಿ ಜನ ಕಲ್ಯಾಣ ಕಾರ್ಯಕ್ರಮ ನಡೆಸಿದ ಮೇಲಂತೂ ಕಮಲದಳ ಪಕ್ಷಗಳ ನಾಯಕರ ಎದೆಯಲ್ಲಿ ಬೆಂಕಿ ಬಿದ್ದಂತಾಗಿದೆ. ಇದರಿಂದ ಚೇತರಿಸಿಕೊಳ್ಳೋದಕ್ಕೆ ಯತ್ನಿಸುತ್ತಿರುವ ಕಮಲದಳ ನಾಯಕರು ಇದೇ ಡಿಸೆಂಬರ್ ಹದಿನೈದರಂದು ಒಂದು ಬಿಗ್ ಪ್ಲಾನ್ ಮಾಡಿದ್ದಾರೆ. ಹಾಗಾದ್ರೆ ಏನದು ಬಿಗ್ ಪ್ಲಾನ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೃತ್ತ ಬರದಾಗಿದೆ, ಗೀಟು ಎಳೆದಾಗಿದೆ ಅನ್ನೋ ಹಾಗೆ BJP ಮತ್ತು ಜೆಡಿಎಸ್ ಸೋತಾಗಿದೆ, ಸೋತು ಸುಣ್ಣವಾಗಿವೆ. ಈಗ ಆತ್ಮಾವಲೋಕನ ಮಾಡಿಕೊಂಡ್ರೂ ಏನು ಪ್ರಯೋಜನವಿಲ್ಲ. ಸೋಲನ್ನ ಮರೆಯೋದಕ್ಕೆ ಪ್ರಯತ್ನಿಸಬೇಕು. ಚುನಾವಣೆಯಲ್ಲಿ ಸೋಲುಗಳು ಸಾಮಾನ್ಯ, ಗೆಲ್ಲುವ ಕಡೆ ಚಿಂತನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸೋಕೆ ಯತ್ನಿಸಲೇಬೇಕು. ಹೀಗಾಗಿನೇ ಕೇಂದ್ರ ಸಚಿವ hd kumaraswamy ಇದೀಗ ದಿಟ್ಟ ಹೆಜ್ಜೆಯನ್ನಿಟ್ಟಿದ್ದಾರೆ. congress ಗೆ ಕೌಂಟರ್ ಕೊಡಲು ಇದೇ ಹದಿನೈದರಂದು ಮಂಡ್ಯದಲ್ಲಿ ಅಭಿನಂದನಾ ಕಾರ್ಯಕ್ರಮದ ಹೆಸರಿನಲ್ಲಿ ಬೃಹತ್ ಸಮಾವೇಶ ಆಯೋಜಿಸಲು ಸಿದ್ಧತೆ ನಡೆಸುತ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಇದೇ ಡಿಸೆಂಬರ್ ಹದಿನಾರರಂದು ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಇದೆ. ಅಂದ್ರೆ ಕುಮಾರಸ್ವಾಮಿ ಅರವತ್ತೈದು ವರ್ಷ ಪೂರ್ಣಗೊಂಡು ಅರವತ್ತಾರನೇ ವಯಸ್ಸಿಗೆ ಕಾಲಿಡಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನೈದರಂದು ಮಂಡ್ಯದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಉದ್ದೇಶಿಸಲಾಗಿದೆ. ಒಂದು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರನ್ನ ಸೇರಿಸಿ ಸಮಾವೇಶ ನಡೆಸಲು ಜೆಡಿಎಸ್ ನಾಯಕರು ಚಿಂತನೆ ನಡೆಸಿದ್ದಾರೆ. ಬೃಹತ್ ಸಮಾವೇಶದ ಮೂಲಕ ಚನ್ನಪಟ್ಟಣ ಸೋಲಿನ ಹತಾಶೆಯಲ್ಲಿರುವ ಕಾರ್ಯಕರ್ತರನ್ನ ಹುರಿದುಂಬಿಸುವ ಉದ್ದೇಶ ಜೆಡಿಎಸ್ನದ್ದು ಎನ್ನಲಾಗಿದೆ. BJP ನಾಯಕರು ಕಾರ್ಯಕರ್ತರನ್ನ ಒಳಗೊಂಡಂತೆ ಸಮಾವೇಶ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಆ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ಮೈತ್ರಿ ಪ್ರಾಬಲ್ಯ ಕುಗ್ಗದಂತೆ ನೋಡಿಕೊಳ್ಳುವುದು ಜೆಡಿಎಸ್ ಉದ್ದೇಶ ಎನ್ನಲಾಗಿದೆ. ಹಾಗಾದ್ರೆ ಜೆಡಿಎಸ್ ಈಗ ಅಭಿನಂದನಾ ಕಾರ್ಯಕ್ರಮ ಮಾಡ್ತಿರೋದೇಕೆ? ನಿಖಿಲ್ ರನ್ನ ಸೋಲಿಸಿದ್ದಕ್ಕೆ ಅಭಿನಂದನಾ ಕಾರ್ಯಕ್ರಮವಾ? ಜೆಡಿಎಸ್ ನಾಯಕರಿಗೆ ತಡವಾಗಿ ಜ್ಞಾನೋದಯವಾಯ್ತಾ? ಅದು ಕೂಡ congress ಸರ್ಕಾರ ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶ ನಡೆಸಿದ ಮೇಲೆ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳೋದಕ್ಕೆ ಮಂಡ್ಯದಲ್ಲಿ ಸಮಾವೇಶ ನಡೆಸುತ್ತಿದೆಯಾ? ದಳಪತಿಗಳು ಹಾಸನದಲ್ಲಿ ಅದೇಕೆ ಇಂಥ ಸಮಾವೇಶ ಮಾಡಲಿಲ್ಲ? ಪ್ರಜ್ವಲ್ ರೇವಣ್ಣ ಅವರಿಂದ ನೊಂದ ಕುಟುಂಬಗಳಿಗೆ ಸಾಂತ್ವನ ಅನ್ನೋ ಕಾರ್ಯಕ್ರಮವನ್ನ ಅದೇಕೆ ಮಾಡಲಿಲ್ಲ? ಅಷ್ಟಕ್ಕೂ ಜೆಡಿಎಸ್ ನಾಯಕರು ಯಾವ ವಿಷಯಕ್ಕೆ ಯಾರಿಗಾಗಿ ಅಭಿನಂದನಾ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ? ಅದು ಕೂಡ ಚನ್ನಪಟ್ಟಣದಲ್ಲಿ ನಿಖಿಲ್ ಸೋತ್ ಮೇಲೆ ಇದೆಂತ ಅಭಿನಂದನಾ ಕಾರ್ಯಕ್ರಮ ಮಾಡಲು ಮುಂದಾಗಿದ್ದಾರೆ ಅಂತೇಳಿ ಜನಸಾಮಾನ್ಯರು ಮಾತನಾಡ್ಕೊಳ್ತಿದ್ದಾರೆ. ಇನ್ನ ಕುಮಾರಸ್ವಾಮಿ ಮಂಡ್ಯದಲ್ಲಿ ಎಂಪಿಯಾಗಿ ಗೆದ್ದು ಏಳು ತಿಂಗಳ ಮೇಲಾಗಿದೆ. ಆಗ ಮಾಡದ ಅಭಿನಂದನಾ ಕಾರ್ಯಕ್ರಮ ತಮ್ಮ ಮಗ ಚನ್ನಪಟ್ಟಣದಲ್ಲಿ ಸೋತ್ ಮೇಲೆ ಮಾಡ್ತಿರೋದಕ್ಕೆ ಅರ್ಥ ಇದೆಯಾ? ಇದೊಂದು ರೀತಿ congress ಪಕ್ಷಕ್ಕೆ ಕೌಂಟರ್ ಕೊಡೋ ಸಮಾವೇಶ ಅನ್ನೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಇನ್ನ ಇಲ್ಲಿ ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ದಳಪತಿಗಳಲ್ಲಿ ಒಂದು ಕ್ಲಾರಿಟಿ ಇಲ್ಲ. ಈ ಸಮಾವೇಶ ಜೆಡಿಎಸ್ ಪಕ್ಷವನ್ನ ಸ್ಟ್ರಾಂಗ್ ಮಾಡೋದಕ್ಕೋ BJP ಪಕ್ಷವನ್ನ ಸ್ಟ್ರಾಂಗ್ ಮಾಡೋದಕ್ಕೋ? ದೋಸ್ತಿ ಸಮಾವೇಶ ನಡೆದ್ರೆ ಅದರಿಂದ ಜೆಡಿಎಸ್ಗಿಂತ ಹೆಚ್ಚಾಗಿ BJP ಗೆ ಲಾಭವಾಗೋದ್ರಲ್ಲಿ ಅನುಮಾನವೇ ಇಲ್ಲ.
ಜೆಡಿಎಸ್ಗೆ ಅಸ್ತಿತ್ವದ ಪ್ರಶ್ನೆ. ಜಿಟಿಡಿ ವಿಶ್ವಾಸಕ್ಕೆ ಹರಸಾಹಸ. ಜೆಡಿಎಸ್ ಪಕ್ಷಕ್ಕೆ ಸದ್ಯ ಅಸ್ತಿತ್ವದ ಪ್ರಶ್ನೆ ಕಾಡ್ತಿದೆ. ಇಡೀ ಪಕ್ಷ ತನ್ನ ಕುಟುಂಬ ಸದಸ್ಯರ ಮೇಲೆ ಅತಿಯಾಗಿ ಹೆಚ್ಚು ಡಿಪೆಂಡ್ ಆಗಿದೆ. ಪಕ್ಷಕ್ಕಾಗಿ ದುಡಿದ ಕೆಲ ನಿಷ್ಠಾವಂತ ನಾಯಕರನ್ನ ಕಳೆದುಕೊಳ್ಳೋ ಭೀತಿಯಲ್ಲಿದೆ. ಸದ್ಯ ಜೆಡಿಎಸ್ ಪಕ್ಷ ಅಂದ್ರೆ H D Deve Gowda, Kumaraswamy, Nikhil Kumaraswamy, Anita Kumaraswamy, H D Revanna, Prajwal Revanna, Suraj Revanna ಮತ್ತು ಭವಾನಿ ರೇವಣ್ಣ ಅನ್ನೋ ರೀತಿ ಇದೆ. ಇವರನ್ನ ಬಿಟ್ಟರೆ ಸಾರಾ ಮಹೇಶ್, ಸಿಎಸ್ ಪುಟ್ಟರಾಜು, ಬಂಡೆಪ್ಪ ಕಾಶಂಪುರ್ ಮತ್ತು ಜಿಟಿ ದೇವೇಗೌಡರು ಜೆಡಿಎಸ್ ನ ಮೇನ್ ಪಿಲ್ಲರ್ಗಳಾಗಿ ಗುರುತಿಸಿಕೊಂಡಿದ್ದಾರೆ. ಆದ್ರೆ ಜಿಟಿ ದೇವೇಗೌಡರು ಕುಮಾರಸ್ವಾಮಿ ಮೇಲೆ ಮುನಿಸಿಕೊಂಡು ಪಕ್ಷ ಬಿಡೋಕೆ ಸಜ್ಜಾಗಿದ್ದಾರೆ. ಹೀಗಾಗಿ ಜಿಟಿ ದೇವೇಗೌಡರನ್ನ ಮನವೊಲಿಸೋ ಕಾರ್ಯಕ್ಕೆ ಮತ್ತೆ ಕುಮಾರಸ್ವಾಮಿ ಅಂಡ್ ಟೀಮ್ ಸಜ್ಜಾಗಿದೆ. ಜಿಟಿ ದೇವೇಗೌಡ ಸೆಡ್ಡು ಹೊಡೆದು ಪಕ್ಷ ಬಿಟ್ಟರೆ ಜೆಡಿಎಸ್ ಸೀಟುಗಳ ಸಂಖ್ಯೆ ಮತ್ತಷ್ಟು ಕುಸಿದು ಹೋಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ದಳಪತಿಗಳು ಪಕ್ಷದಲ್ಲಿ ಒಗ್ಗಟ್ಟನ್ನ ಮೂಡಿಸಲು ಮುಂದಾಗಿದ್ದಾರೆ. ಅದೇನೇ ಇದ್ರೂ ಸೋತು ಸುಣ್ಣವಾಗಿರೋ ಕಮಲದಳ ಪಕ್ಷಗಳಲ್ಲಿ ಹತಾಶೆ, ಆತಂಕ ಮನೆ ಮಾಡಿದೆ. ಇದರ ಮಧ್ಯೆಯೂ ಸರ್ಕಾರ ಬೀಳುತ್ತೆ, ನಾವು ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ ಸುಳ್ಳು ಪೊಳ್ಳುಗಳನ್ನ ಹೇಳ್ಕೊಂಡು ಸರ್ಕಾರದ ವಿರುದ್ಧ ಮುಗಿಬೀಳುತ್ತಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ ಕಮಲದಳ ಪಕ್ಷಗಳಿಗೆ ಸೋಲು ಕಟ್ಟಿಟ್ಟ ಬುತ್ತಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.